Hey guys, welcome back to new vlog. ನಿನ್ನೆ ಲಾಸ್ಟ್ ವ್ಲಾಗಲ್ಲಿ ಸೇಮು ಪ್ಯಾಂಟ್ ಏನು ಹಾಕೊಂಡಿದ್ದೆ ಸೇಮು, ಶೂಸ್ ಏನು ಹಾಕೊಂಡಿದ್ದೆ ಸೇಮು. ಏನಕ್ಕಂದ್ರೆ ಫಸ್ಟ್ ಈ ಯಾಕೋ ಮಳೆ ಬರ್ತೈತಲ್ಲ, ಸುಮ್ಮನೆ ಒಣಗಲ್ಲ ಅಂತ ಅಷ್ಟೇ. ಈಗ ಆ್ಯಕ್ಚುಲಿ ಈಗ ಕಾಲೇಜಿಗೆ ಈಗ ರೆಡಿ ಆಗಿದ್ದೀನಿ ಗೈಸ್. ಟಿಫನ್ನು ಏನೂ ಮಾಡಿಲ್ಲ, ಟಿಫನ್ನು ಓಟ್ಸ್ ತಿಂದೆ, ಅದೇ ಸಾಕು ಬೆಳಗ್ಗೆ ಹೊತ್ತು ಆರಾಮು. ಜಾಸ್ತಿನೂ ಹೊಟ್ಟೆನೂ ಜಾಸ್ತಿ ಲೋಡು ಆಗಲ್ಲ. ಗೈಸ್ ಬನ್ನಿ, ಟೈಮ್ ಆಗೈತೆ, ಆಮೇಲೆ ನಂಗೆ ಸಿಗ್ತೀನಿ ಕಾಲೇಜಲ್ಲಿ. ಗೈಸ್ ನಮ್ಮ ಚಿರಂತ್ ಇವತ್ತು full white and white T shirt ಹಾಕೊಂಡವನೆ. ಹಿಂಗೆ ಮಣ್ಣು ತಗೊಂಡು ಹಿಂಗೆ ಹಾಕ್ಬಿಟ್ರು ಅಂತ ಫುಲ್ ಚಿಂದಿ ಇರುತ್ತೆ ಚಿರಂತ್. ಹಾಕಣ ಏನು ಇವತ್ತು ಹಿಂಗೆ ವೈಟ್ ಆ್ಯಂಡ್ ವೈಟು?
ಸುಮ್ಮನೆ ಹಾಕೋ ಬಂದೆ.
ಇರ್ಲಿ ಹೇಳು, ಸುಮ್ಮನೆ ಗಿಮ್ನೆ ಬೇಡ. ಎಲ್ಲ ಫಂಕ್ಷನ್ ಇತ್ತಾ?
ಸುಮ್ಮನೆ ಹಾಕೋ ಬಂದೆ.
ಚೆನ್ನಾಗಿ ಕಾಣ್ತಿದ್ಯಾ? ನಾವಿನ್ನ ತಗೊಂಡೋಗ್ಲಾ ನಿಮ್ಮ ಹೊಲಕ್ಕೆಲ್ಲ ಆಯ್ತದೆ, ಗದ್ದೆಗೆಲ್ಲ ಹೋಗಕ್ಕೆ. ನೋಡು 40,000 ಕೊಡ್ತಾನೆ. ಆ ಗೈಸ್ ನಮ್ ಚಿರಂತು ಎಲ್ರಿಗೂ ಇದು ವಡಾಪಾವ್ ಕೊಡಿಸ್ತಾನೆ ಗೈಸ್.
ಇವನೇ ಕೊಡಿಸ್ತಿರೋದು ಬ್ರೋ.
ನೀನ್ ಕೊಡಿಸ್ತಿರೋದಲ್ಲಿ ಹಾ ಇದು ಏನಾಗಲ್ಲ ಹೇಳ್ಕ. ಇನ್ನು ಫ್ಯಾನ್ಸ್ ಫಾಲೋವರ್ಸ್ ಜಾಸ್ತಿ ಐತಾರೆ ನೋಡಿ. ಐದೈದು ಜನ. ಹಂಗೆ ನಮ್ ಚಿರಣ್ ಬುದ್ಧಿ ಹಂಗೆ, ಈ ಕಡೆ ಕೈ ಮಾಡಿದ್ದು ಈ ಕಡೆ ಕೈ ಗೊತ್ತಾಗ್ಬಾರ್ದು, ಆ ತರ ಮನ್ಸು ನಮ್ ಚಿರಣ್ ತಿಂದು. ಗೈಸ್ ನಮ್ ಕಾಲೇಜ್ ಕ್ಯಾಂಟೀನ್ ಅಲ್ಲಿ ಸಾಕಾಗಿರೋದು ಗುರು ವಡಾಪಾವ್. ನೋಡಿ ನಮ್ಮ ಇವ್ ಚಿರಂತ್ ಹೇಳಿದೆ. ಗೈಸ್ ನಮ್ಮ ಚಿರಂತು ಎಲ್ರಿಗೂ ಒಂದೊಂದು ವಡಾಪಾವ್ ಕೊಡಿಸ್ತಾ. ಚಿರಂತ್ thanks. Low ಮತ್ತೊಂದ್ಸಲ ಮಾಡ್ಲಾ ಸತ್ವಿಕ್? ಚಿರಂತ್ ಈಗ ನೀನೊಂದ್ಸಲ ಮಾಡ್ಲಾ?
ಬರ್ತಾ ಇಲ್ವಲ್ಲ.
ನೀನು ಈಗ ಅವನೇನು ಬಂತು ಅಂತ ಮಾಡಿದ್ನಾ? ಅವ್ನು ಬೇಕು ಬೇಕು ಅಂದ್ರೆ ಮಾಡಿದ್ದು. ಮಾಡಲ್ಲ
ಮಾಡ್ಬೇಕು.
ಬೋನ್ ನೀನ್ ಮಾಡ್ಲಾ?
ಮಾಡ್ತಾವನಾಗ್ಲೇ.
ಮಾಡ ಮಾಡ.
ಸ್ಟೆಪ್ಸ್ ಸಾತ್ವಿಕ್ ಹೇಳ್ಕೊಡ್ಬೇಕು ನನಗೆ.
ಹೇಳೋ ಸ್ಟೆಪ್ಸ್ ಹೇಳ್ಕೊಡು ಬೇಗ.
ಅದು ಡ್ಯಾನ್ಸ್ ಕ್ಲಾಸ್ ಹೇಳ್ಕೊಡ್ತೀನಿ.
ಹೇಳ್ಕೊಡ್ಲಿ ಇಲ್ಲಿ ವಾಶ್ರೂಮಲ್ಲಿ.
ಹಂಗೆಲ್ಲ ಮಾಡಬಾರ್ದು ಕಣ.
ಎಲ್ಲೋ ಹೇಳ ನೀನೇ.
ಅಯ್ಯ ನನಗೆ
ಅದ್ಯಾವುದೋ ನೆನ್ನೆನೋ ಮಾಡ್ತಿದ್ದಲ್ಲ. ಹ್ಞೂ ಅದೇ ಅದೇ ಹಂಗೆ ಮಾಡಂಗೆ ಮಾಡ್ಲಾ? ಈಗ ನೀನು ಮಾಡಲ್ವಾ? ಹಂಗಾರ ಆ ವಿಡಿಯೋ ಹಾಕ್ತೀನಿ. ಅದು ನೆನ್ನೆ
ಗುಂಗ್ರು ಮಾಡ್ತಾ ನೋಡೋಣ ಬೇಕಾದ್ರೆ ಮಾಡ್ಸು.
ಬಿಡು ನಡಿ ಹಂಗಾರ. ಇವತ್ತಿನ ಕಾಲೇಜು ಮುಗೀತು ಗೈಸ್. ನಮ್ಮಮ್ಮ ಇಲ್ಲಿ ಬಟ್ಟೆ ಏನೋ ಹೊಲಿತವ್ರಪ್ಪ, ಆದ್ರೆ ಏನೋ ಕರೆಂಟ್ ಏನೋ ಹೋಗಿ ಬರೋದು ಬರೋದು ಏನೇನೋ ಮಾಡ್ತೈತಂತೆ. ಅದಕ್ಕೆ ಈಗ ನಮ್ಮಮ್ಮಂಗೆ ಕ್ಲೀನಾಗಿ ಬಟ್ಟೆ ಹೊಲಿಯಕ್ಕೆ ಆಗ್ತಿಲ್ಲ. ಇದೇನಿದು ಸ್ಯಾಂಪಲ್ ಪೀಸ್ಗಳ? ಹಾಂ ಹೇಳಮ್ಮ, ನಿಜನಾ ಸ್ಯಾಂಪಲ್ ಪೀಸ್ಗಳ?
ಏನು ಅಂತ ಮಾತಾಡ್ತೀರ?
ಅಲ್ಲ ಕಣಮ್ಮ, ನೀನು ಕಲಿಯೋಕ್ಕೋಸ್ಕರ ಸ್ಯಾಂಪಲ್ ಪೀಸ್ ಇಟ್ಕೊಂಡು ಏನಾರು ಕಲಿತಿದೀಯ ನಂಗೆ ಕರೆಂಟ್ ಐತ್ ಮತ್ತೆ.
ಇಲ್ಲ, ಸಿಂಗಲ್ ಫೀಸ್ ಐತೆ. UPS ಯಾಕೆ ವರ್ಕ್ ಹಾಕಲ್ವ ಇಲ್ಲಿ ಮೇಲೆ?
ಇಲ್ಲ ಗೈಸ್, ನಿನ್ನೆ ನಮ್ಮಮ್ಮ ಬ್ರೆಡ್ ಟೋಸ್ಟು ನಮ್ಮ ಅಪ್ಪಂಗುವ ಮಾಡೋಣ ಅಂತ ಎಲ್ಲ ಐಟಮ್ಸು ಅಂದರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಇಟ್ಟಿದ್ರು. ಬಟ್ ನಮ್ಮಪ್ಪ ಮನೆಗೆ ಬರೋದು ಲೇಟ್ ಆಯ್ತಲ್ಲ, ಅದಕ್ಕೆ ನಿನ್ನೆ ಏನೂ ಮಾಡಿರಲಿಲ್ಲ. ಇವಾಗ ಮಾಡಿಕೊಟ್ಟವ್ರೆ. ಹೆಂಗೈತೆ ಪಪ್ಪ ಬ್ರೆಡ್ ಟೋಸ್ಟ್?
ಚೆನ್ನಾಗಿದೆ ಮಗನೇ.
ಇದು ಚಾಲಿನ ಇಟ್ಕೊಂಡಿದ್ರೆ ಏನಾದರೂ?
ಹ್ಞೂ, ಅವರೇ ಇಟ್ಕೊಂಡಿದ್ದೆ.
ಹೌದಾ ಗೈಸ್, ನಮ್ಮಪ್ಪ ಚಾರ್ಲಿನ ಇಟ್ಕೊಂಡಿದ್ರಂತೆ ಸ್ವಲ್ಪ ಹೊತ್ತಿಂದೆ. ಬಟ್ ಈಗ ನಾನೊಂದು ಸ್ವಲ್ಪ ಹೊತ್ತು ಇಟ್ಕೊತೀನಿ. ಅವನೇನಾದರೂ ರೀಸಸ್ ಏನಾದ್ರು ಮಾಡೋದಿದ್ರೆ ಮಾಡ್ಕೊಬಿಡ್ಲಿ ಪಾಪ. ಫಸ್ಟೇ ಚಳಿ ಅಲ್ವಾ? ಹ್ಞೂ ತಡಿಲ್ಲ ತಡಿ. ಇವ್ನು ಹಿಂಗೆ ಆಡ್ತಾವನೆ ಅಂದರೆ ಅರ್ಜೆಂಟ್ ಆಗೈತೆ ಅಂತಾನೆ. ಗೈಸ್, ಆ್ಯಕ್ಚುಲಿ ವೆದರು ನಿನ್ನೆ ನಾನೇನೋ ಬರೀ ನಮ್ಮ ಹಾಸನದಲ್ಲಿ ಮಾತ್ರ ಹಿಂಗೆ ಅಂದ್ಕೊಂಡಿದ್ದೆ ನಿನ್ನೆ ಮಳೆ. ಬಟ್ ಆದರೆ ಬೆಂಗಳೂರಲ್ಲೂ ನನ್ನ ಮಗನ ಸರಿಯಾಗಿ ಬಂದೈತೆ ಅಂತಂದರೆ ಕಮೆಂಟು ಒಂದಿಬ್ರು ಜನ ಹಾಕಿದ್ರು, ಬ್ರೋ ಬೆಂಗಳೂರಲ್ಲೂ ಸಖತ್ ಮಳೆ, ಜೊತೆಗೆ ಬೆಂಗಳೂರಲ್ಲೂ ಸಖತ್ತು ಚಳಿ ಇದೆ ಅಂತ. ಮುಗೀತಾ ಕ್ಲಾಸು? ಏಯ್ ಸುಮ್ಮನಿರ ಚಾರ್ಲಿ, ನೀನು ಓಡು. ಏಯ್ ಬಾರಾಕೆ, ಸುಮ್ಮನಿರ ಚಾರ್ಲಿ. ಗೈಸ್, ಆ್ಯಕ್ಚುಲಿ ಈಗ ಸ್ವಲ್ಪ ಹೊತ್ತಿಂದ ನಮ್ಮಮ್ಮ ಇಲ್ಲಿ ಮೇಲ್ಗಡೆ ಮನೆಗೆ ಬಂದು ಇದು ಅಮ್ಮ ಇದೇನಮ್ಮ ಸ್ಟಿಚಿಂಗ್ ಮಷೀನಾ? ಹಾಂ, ಸ್ಟಿಚಿಂಗ್ ಮಷೀನಲ್ಲಿ ಇದು ಬಟ್ಟೆ ಏನೋ ಸ್ಟಿಚ್ ಮಾಡ್ತಿದ್ರು. ಬಟ್ ಅವಾಗ ಕರೆಂಟು ಹೋಗಿ ಬರೋದು ಮಾಡ್ತಿತ್ತು ಅಂತ ಆಮೇಲೆ ಬಂದರು. ಆಮೇಲೆ ಮತ್ತೆ ಇವಾಗ ಬಂದವ್ರೆ ನೋಡಿ ಇಲ್ಲಿ. ನಮ್ಮಮ್ಮನ ಹಠ ನೋಡಿ ಹಿಂಗೆ ಅಂತ. ಹ್ಞೂ ಅಮ್ಮ, ಇದು ಹಠ ಇರಬೇಕು, ಆವಾಗಲೇ ಜೀವನದಲ್ಲಿ ಸಕ್ಸಸ್ ಸಿಗೋದು.
ಹೋಗ ನನ್ನ ಮಗನೇ.
ಹ್ಞೂ, ಈಗ ನೀನು ಮತ್ತೆ ಸುಮ್ಮ ಕೂತಿದ್ದಿದ್ರೆ ಕರೆಂಟ್ ಇಲ್ಲ ಅಂತ.
ಆಗ್ಲಿ ನಡಿ.
ಅಮ್ಮ ನಂಗೂ ಹೇಳ್ಕೊಡಮ್ಮ, ನಾನು ಪ್ಯಾಂಟೆಲ್ಲ ಮಾಡ್ಕೊತೀನಿ.
ಹ್ಞೂ.
ಓ ತಪ್ಪು ಮಾಡ್ದಾ?
ಇಲ್ಲ.
ಲಿಟ್ರಲಿ ನಮ್ಮಮ್ಮ ಎಷ್ಟೊತ್ತಿಂದ ಅದು ಬಟ್ಟೆ ಹೊಲಿತವ್ರೆ ಅಂದರೆ ಇವತ್ತೇ ಅನ್ಸುತ್ತಲ್ಲ ಫಸ್ಟ್ ಟೈಮ್ ಇಷ್ಟೊತ್ತು ಇದು ಮಾಡಿದ್ದು. ಎಷ್ಟು ಒಂದು 2 ಅವರ್ಸು ಅಲ್ಲ, 2 ಅವರ್ಸ್ ಅಲ್ಲ, 1.5 ಅವರು, ಒಂದು ಕಾಲು ಗಂಟೆ ಕುತ್ಕೊಂಡು ಹೊಲಿತಾನೇ ಇದ್ರಪ್ಪ. ಹ್ಞೂ ಬಾ. ಇದು ಸಿಪ್ಪೆ ತೆಗ್ದಿದ್ಯಾ? ಇದಕ್ಕೆ ಉಪ್ಪು ಖಾರ ಏನಾರು ಹಾಕ್ಕೊಡ್ತೀಯಾ ಅಮ್ಮ?
ಹಾಕಬೇಡ ಇದಕ್ಕೆ.
ಇದು ತಲೆಗೆ ಎಣ್ಣೆ ಹಚ್ಕೊಡಮ್ಮ. ಹಾಂ, ಇದು ಎಣ್ಣೆ ಬಿಸಿ ಮಾಡ್ಕ ಬಾ. ಅದೇನೋ ಗೊತ್ತಿಲ್ಲ ಗುರು, ನಾವು ಮುಂಚೆ ಚಿಕ್ಕ ಹುಡುಗ್ರಲ್ಲಿದ್ದಾಗ ಮರದಲ್ಲಿ ನಾವೇ ಕಿತ್ಕೊಂಡು ತಿಂತಿದ್ವಲ್ಲ ಸೀಬೆಹಣ್ಣು, ಅದ್ರಂಗೆ ಟೇಸ್ಟ್ ಇವಾಗ ಇಲ್ವೇ ಇಲ್ಲ. ಸೀಬೆಹಣ್ಣು ಒಂಥರ ಏನೋ ಒಂಥರ ಟೇಸ್ಟು. ಬಟ್ ಅವಾಗ ಸೀಬೆಹಣ್ಣು ತಿಂತಿದ್ವಲ್ಲ, ಅದೇ ಎಷ್ಟೋ ಚೆನ್ನಾಗಿತ್ತು. ಮತ್ತು ಸೈಜ್ ಅಷ್ಟೇ ಮೀಡಿಯಮ್ ಸೈಜ್ ಇತ್ತು, ಮತ್ತು ಸ್ವಲ್ಪ ಸಣ್ಣದಿತ್ತು. ಇದ್ರಜ್ಜಿ ಇದು ಊರ್ಗಾತ್ರ ಐತಪ್ಪ.
ಗೈಸ್, ನಮ್ಮ ಅಮ್ಮಂಗೆ ನಾನು ಹೇಳಿದ ಕೆಲಸ ನಂಗೆ ಮಾಡ್ಕೊಡೋದೇ ಇಲ್ಲ ಗುರು. ಕೊಬ್ಬರಿ ಬಿಸಿ ಮಾಡ್ಬಿಟ್ಟು ತಲೆಗಮ್ಮ ಹಚ್ಕೊಡಮ್ಮ ಅಂತ ಹೇಳ್ದೆ, ಇನ್ನೂ ಹಚ್ಚೇ ಕೊಟ್ಟಿಲ್ಲ ಗೊತ್ತಾ. ಸೀಬೆಹಣ್ಣು ತಿಂದು ಎಷ್ಟೊತ್ತೋ ಆಗೈತೆ, 2 ಅವರ್ಸ್ ಮೇಲೆ ಆಗೈತೆ. ಎಲ್ಲದಕ್ಕಿಂತ ಬೆಸ್ಟ್ ಸ್ನ್ಯಾಕ್ಸ್ ಏನು ಗೊತ್ತಾ ಅಂದರೆ, ಸ್ನ್ಯಾಕ್ಸ್ಗಿಂತ ಈ ಚಿಪ್ಸು ಕುರ್ಕುರೆ ಬದಲು ಈ ಥರ ಪೂರಿ ಖಾರ ತಗೊಂಡ್ರೆ ಇನ್ನೂ ಬೆಸ್ಟು ಅಲ್ವೇನಮ್ಮ? ಟೇಸ್ಟು ಸಖತ್ತಾಗಿರುತ್ತೆ. ಈ ಪೂರಿ ಖಾರ ತಗೊಂಡು ಬಂದಾದ್ಮೇಲೆ ಈರುಳ್ಳಿ, ಟೊಮೊಟೊ, ಸಾಂಬಾರ್ ಸೊಪ್ಪು, ಉಪ್ಪು, ಖಾರ ಎಲ್ಲ ಮಿಕ್ಸ್ ಮಾಡ್ಕೊಂಡು ತಿಂದ್ಬಿಟ್ರೆ ಅದ್ರ ಟೇಸ್ಟ್ ಇನ್ನೂ ಚಿಂದಿ. ಗೈಸ್, ನಮ್ಮಮ್ಮ ಇಲ್ಲಿ ಮುದ್ದೆ ಮಾಡಕ್ಕೆ ಇಲ್ಲಿ ರಾಗಿನ ಬಿಸಿ ಮಾಡ್ತವ್ರೆ. ಈಗ ರಾಗಿ ಹಸಿಟ್ಟು ಬೇಯಕ್ಕಿಟ್ಟಿದ್ಯಾ?
ರಾಗಿ ಅಲ್ಲ, ರಾಗಿ ಹಸಿಟ್ಟು. ಬೇಗ ಬಿಡು, ಹಂಗೆಲ್ಲ ಹಾಕಕ್ ಹೋಗ್ಬೇಡ, ಬಿದ್ರೆ
ಸ್ವಲ್ಪ ಒಂದಿರ್ಲಿ ಬಿಡು, ಒಂದೇ ಒಂದು ನಾಡೋಣ.
ಬೇಡ ಮಗನ, ಹಂಗೆಲ್ಲ ಆಡಬೇಡ.
ಅಲ್ಲ, ಅದು ಯಾರ ಮುದ್ದೆಗೆ ಹೋಗುತ್ತೆ ಅವ್ರು ವಿನ್ನು. ಗೈಸ್, ಇದು ಪೂರಿ ಖಾರ ಬೇರೆ ಖಾಲಿ ಬೇರೆ ಆಗೈತೆ ನೋಡ್ರಿ, ಇಲ್ಲಿ ಖಾಲಿ ಆಗೈತಾ. ಈಗ ಹೋಗಿ ಅಂಗಡಿಗೆ ಹೋಗಿ ತಗೊಬರೋಣ. ಮೊಸರು ಗಿಸ್ರು ಬೇಕಾ ಏನಾದ್ರು?
ಮೊಸರಿಗೆನೆ
ಜೊತೆಗೆ ಪೂರಿಗೂ ತರ್ತೀನಿ.
ತಗೊಂಡ್ ಬರ್ತೀನಿ ಬಿಡು.
ನಿಂಗೆ ಬೇಡವಾ?
ನಂಗೆ
ಆಮೇಲೆ ತಿನ್ಬಾರ್ದು, ದನ್ನ ಆಮೇಲೆ ತಿನ್ಬಾರ್ದು.
ಇಲ್ಲ.
ಗೈಸ್, ಕಾಲೇಜಿಂದ ಬಂದಾದ್ಮೇಲೆ ಮಧ್ಯಾಹ್ನ ಹಂಗೆ ಇದು ನನ್ನ 220 ಬೈಕನ್ನ ಇಲ್ಲೇ ಹೊರ್ಗಡೆನೆ ನಿಲ್ಸಿದ್ದೀನಿ, ಇಲ್ಲಿ ಗೇಟ್ ಒಳಗಡೆ ಹಾಕೇ ಇಲ್ಲ. ಈಗ ಅಂಗಡಿಗೆ ಈಗ ಹೋಗ್ಬಿಟ್ಟು ಬರ್ತೀನಲ್ಲ, ಅವಾಗ ಗಾಡಿನ ಒಳಗಡೆ ಹಾಕೋಣ. ಗೈಸ್, ಇಲ್ಲಿ ನೋಡಿ, ಇಲ್ಲಿ ಬಸ್ಸು ಫುಲ್ ಜಿಗಿ ಜಿಗಿ ಬಸ್ಸು, ಯಾರೋ ಸ್ಟೂಡೆಂಟ್ಸ್ ಅನ್ಸುತ್ತೆ. ಫುಲ್ಲು ಸಾಂಗ್ ಹಾಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಹೋಯ್ತವ್ರಪ್ಪ ಎಲ್ಲೋ ಟ್ರಿಪ್ಪಿಗೋ ಏನೋ. ಅಜ್ಜಿ, ನಾವು ಹಿಂಗ್ ಯಾವತ್ತು ಹೋಗ್ತೀವೋ ಏನೋ, ಅದು ಫ್ರೆಂಡ್ಸ್ ಜೊತೆ. ಆಂಟಿ, ಮೊಸರೈತಾ? ಅರ್ಧ ಲೀಟ್ರ್ ಕೊಡಿ, ಹಂಗೆ 3 ಲೀಟ್ರ್ ಪೂರಿ ಕೊಡಿ ಆಂಟಿ. ನೀನು ಅಮ್ಮ ಲಾಸ್ಟ್ ಟೈಮು ಪೂರಿ ಖಾರ ತಗೊಂಡಾಗ, ಅಂದರೆ ತಗೊಂಡು ಬಂದಾಗ ಮನೆಗೆ, ಆಗ ಪಪ್ಪ ಕೇಳ್ತು ಈರುಳ್ಳಿ ಕಟ್ ಮಾಡಿಕೊಡು ಅಂತ. ಅವಾಗ ನಾನು ಕೇಳಿದೆ, ಅವಾಗ ನೀನು ಈರುಳ್ಳಿ ಅದು ಏನು ಹೆಚ್ಚಿಕೊಟ್ಟಿಲ್ಲ, ಏನಕ್ಕೆ ಕೇಳು?
ಈಗಲೂ ಹೆಚ್ಚಿಕೊಡಲ್ಲ.
ಏ ಅದೆಲ್ಲ ಬೇಡ, ಅದು ಹೇಳು ಫಸ್ಟ್.
ಏನು ಕೇಳು ಈಗ ಊಟಕ್ಕೆ
ಈಗ ನೀನೀಗ ಏನು ಮಾಡ್ತಿಲ್ಲ. ಅವತ್ತು ಲಾಸ್ಟ್ ಟೈಮ್ ನಮ್ಮಮ್ಮ ಮೊಟ್ಟೆನೋ ಮಾಡ್ತಿದ್ರು, ಮೊಟ್ಟೆ ಗ್ರೇವಿ ಏನೋ.
ಈಗಲೂ ಅಷ್ಟೇ ಮೊಟ್ಟೆ ಮಾಡ್ತಿಲ್ಲ, ಬಜ್ಜಿ ಮಾಡ್ತಿದ್ದೀನಿ.
ಹಾಂ, ಮತ್ತೆ ಬಜ್ಜಿ ಮಾಡ್ತಿದ್ಯಾ? ಗೈಸ್, ಟೈಮ್ ಬಂದು ಈಗ 12 ಗಂಟೆ ಆಗಕ್ಕೆ ಬಂದೈತೆ ಗೈಸ್. ಇವತ್ತು ನಮ್ಮ ಮನೇಲಿ ಇವತ್ತು ನಮ್ಮ 3 ಜನನು ಇವತ್ತು ಸ್ವಲ್ಪ ಮಲಗಿದ್ ಲೇಟ್ ಅನ್ಕೊಳ್ಳಿ, ಟಿವಿ ನೋಡ್ಕೊಂಡು ಹಂಗೆ ಕೂತಿದ್ವಾ, ಟೈಮ್ ಆಗಿದ್ದು ಗೊತ್ತೇ ಆಗಿಲ್ಲ. ಇವಾಗ ನಮ್ಮ ಅಮ್ಮ ಎಣ್ಣೆ ಹಚ್ತವ್ರೆ ಗೊತ್ತಾ. ಟೈಮು ಮಧ್ಯರಾತ್ರಿ 12 ಗಂಟೆಯಲ್ಲಿ.
ಆದರೂ ನೋಡು, ನಿನ್ನ ಜುಟ್ಟು ತೆಗೆದ್ರು, ಜುಟ್ಟು ಕತ್ತರಿಸಿದ್ರು, ಎಣ್ಣೆ ಹಚ್ಚೋದು ನನಗೆ ತಪ್ಪಲಿಲ್ಲಪ್ಪ.
ಹ್ಞೂ, ನಿಂಗೆ
12 ಗಂಟೆ ರಾತ್ರಿ ಆಗಲಿ, 1 ಗಂಟೆ ರಾತ್ರಿ ಆಗಲಿ ಹಚ್ಕೊಳ್ಳಿ.
ನಾನು ಹೇಳಿ ಬೆಳಿಗ್ಗೆ ನಾ ಎಲ್ರೂ ಮನೇಲಿ ಬೇರೆಯವ್ರು ಅವ್ರ ಅಮ್ಮಂದಿರೇ ಹಚ್ಚೋದು.
ಯಾರು ಹಚ್ಕೊಡ್ತಾರೆ? ನೀನು ಚಿಕ್ಕ ಹುಡುಗನ ಹಚ್ಕೊಳಕ್ಕಾಗಲ್ವಾ? ಹೋಗೋಗಿ ನೋಡ್ತೀಯ?
ಹ್ಞೂ, ಎಲ್ರು ಬಂದು ಹೇಳ್ತಾರೆ ನಂಗೆ,
ಎಲ್ಲ ಸ್ಕೂಲ್ಗೆ ಹೋಗೋ ಮಕ್ಕಳು, ನೀನು ಡಿಗ್ರಿ ಅಪ್ಪ.
ಸುಮ್ಮನೆ ಹಚ್ಚಮ್ಮ. ಗೈಸ್, ಅತ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ ಗೈಸ್.
ಬರ್ತಾರೆ.
ಇನ್ನೇನು ಅತ್ಲಾಗಿ ಈಗ ಮಲ್ಕೋಬೇಕು ಗೈಸ್.
ನಾವು ಹೇಳೋದು ಮಾತ್ರ ಕಟ್ ಮಾಡು.
ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ 8 ಗಂಟೆ ಹಂಗೆ ಸಿಗ್ತೀನಿ.
ಎಣ್ಣೆನೂ ಖಾಲಿ.
ಅಲ್ಲಿವರೆಗೆ ಟೇಕ್ ಕೇರ್, ಟಾಟಾ, ಬಾಯ್ ಬಾಯ್.
3 ಸತಿ ಹಚ್ಚಿದ್ರೆ ಎಣ್ಣೆನೇ ಮುಗೀತಪ್ಪ ನಿನಗೆ.
Don't let me sleep. Never say you're sorry. Oh, Maybe I'll leave, baby, but you know I never will. No, so I choke you down just like.